ಶರಣ್ರಿ ನಮ್ಮೆಲ್ಲ Karnataka ದ ಜನತೆಗೆ. ಬರ್ರಿ, ಇವತ್ತಿನ Kannada GK quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ.
ಸಿಂಧೂ ನಾಗರಿಕತೆ ಪತ್ತೆಯಾದ ವರ್ಷ ಯಾವುದು? Option A 1900, option B 1915, option C 1921, option D 1925. ಸರಿಯಾದ ಉತ್ತರ 1921. ಸಿಂಧೂ ನಗರಗಳಲ್ಲಿ ಕಂಡುಬರುವ ಸಾಮಾನ್ಯ ಲಕ್ಷಣಗಳು ಏನು? ಆಪ್ಷನ್ ಎ ಈಜುಕೊಳ, ಆಪ್ಷನ್ ಬಿ ನಗರ ಯೋಜನೆ, ಆಪ್ಷನ್ ಸಿ ಕಾಳು ಉಗ್ರಾಣ, ಆಪ್ಷನ್ ಡಿ ಕೃಷಿ. ಸರಿಯಾದ ಉತ್ತರ ನಗರ ಯೋಜನೆ. ಸಿಂಧೂ ಪ್ರದೇಶದಲ್ಲಿ ಒಂಟೆ ಅಸ್ಥಿಪಂಜರ ಎಲ್ಲಿ ದೊರೆತಿದೆ? Option A Rupar, option B Lothal, option C Kalibangan, option D Harappa. ಸರಿಯಾದ ಉತ್ತರ ಕಾಲಿಬಂಗಾನ್. ಹರಪ್ಪ ಸಂಸ್ಕೃತಿಯ ಜನರು ಯಾವುದರಲ್ಲಿ ಪರಿಣಿತಿ ಹೊಂದಿದ್ದರು? ನಿಮ್ಮ ಆಪ್ಷನ್ ಎ ಕೃಷಿಗೆ, ಬಿ ಶಿಲ್ಪಕಲೆಗಳಿಗೆ, ಸಿ ಮುದ್ರೆಗಳಿಗೆ, ಡಿ ಆಭರಣಗಳಿಗೆ. ಸರಿಯಾದ ಉತ್ತರ ಬಿ ಶಿಲ್ಪಕಲೆಗಳಿಗೆ. ಜಗತ್ತಿಗೆ ಗೊತ್ತಿರದ ಯಾವ ಲೋಹ ಭಾರತೀಯರು ಮೊದಲೇ ಬಳಸುತ್ತಿದ್ದರು?
ಜಗತ್ತಿಗೆ ಗೊತ್ತಿರದ ಯಾವ ಲೋಹ ಭಾರತೀಯರು ಮೊದಲೇ ಬಳಸುತ್ತಿದ್ದರು?
ನಿಮ್ಮ ಆಪ್ಷನ್ ಎ ಕಬ್ಬಿಣ, ತಾಮ್ರ, ಬೆಳ್ಳಿ, ಡಿ ಚಿನ್ನ.
ನಿಮ್ಮ ಬಿ ತಾಮ್ರ, ಸಿ ಬೆಳ್ಳಿ.
ಸರಿಯಾದ ಉತ್ತರ ಸಿ ಬೆಳ್ಳಿ. ಸಿಂಧೂ ನಾಗರಿಕತೆಯ ನಗರಗಳಲ್ಲೇ ಯಾವ ನಗರ ಅತ್ಯುತ್ತಮ ಒಳಚರಂಡಿ ವ್ಯವಸ್ಥೆ ಹೊಂದಿತ್ತು? Option A Harappa, option B Mohenjodaro, option C Kalibangan, option D Rupar. ಸರಿಯಾದ ಉತ್ತರ ಬಿ ಮೊಹೆಂಜೊದಾರೋ. ಮಾತೃದೇವತೆಯ ಮುದ್ರೆಗಳು ಯಾವ ಹರಪ್ಪ ನಗರದಲ್ಲಿ ಕಂಡುಬಂದಿಲ್ಲ? Option A Rupar, option B Mohenjodaro, option C Kalibangan, option D Harappa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಲಿಬಂಗಾನ್. ಸೋದಿ ಸಂಸ್ಕೃತಿಯ ಮುಖ್ಯ ನಿವೇಶನ ಯಾವುದು? A Lothal, B Kalibangan, C Harappa, D Jobo.
ಸರಿಯಾದ ಉತ್ತರ ಬಿ ಕಾಲಿಬಂಗಾನ್. ಯಾವ ನಗರ ಪ್ರದೇಶವು ಅತಿ ಹೆಚ್ಚು ವಿಸ್ತಾರವಾಗಿತ್ತು? A Banawali, B Harappa, C Rupar, D Mohenjodaro. ಸರಿಯಾದ ಉತ್ತರ ಡಿ ಮೊಹೆಂಜೊದಾರೋ. ಹರಪ್ಪದ ಹೆಚ್ಚಿನ ನೆಲೆಗಳು ಯಾವ ನದಿ ದಂಡೆ ಮೇಲೆ ಕೇಂದ್ರೀಕೃತವಾಗಿತ್ತು? A Ravi, B Ghaggar Hakra, C Sindhu ನದಿ, ಡಿ ಸಟ್ಲೇಜ್. ಸರಿಯಾದ ಉತ್ತರ ಘಗಾರ್ ಹಕ್ರಾ. ಸಿಂಧೂ ಜನರ ಪ್ರಮುಖ ಆಹಾರ ಯಾವುದು? ನಿಮ್ಮ ಆಪ್ಷನ್ ಎ ರಾಗಿ, ಬಿ ಅಕ್ಕಿ, ಸಿ ಗೋಧಿ, ಡಿ ಬಾರ್ಲಿ. ಸರಿಯಾದ ಉತ್ತರ ಸಿ ಗೋಧಿ. ಹರಪ್ಪನವರಿಗೆ ಗೊತ್ತಿರದ ಲೋಹ ಯಾವುದು? ಎ ತಾಮ್ರ, ಬಿ ಕಬ್ಬಿಣ, ಸಿ ಕಂಚು, ಡಿ ಕಲ್ಲು. ಸರಿಯಾದ ಉತ್ತರ ಬಿ ಕಬ್ಬಿಣ. ಕಾಲಿಬಂಗಾನ್ ಎಂದರೆ ಏನು? ಎ ಸತ್ತವರ ದಿಬ್ಬ, ಬಿ ಕಪ್ಪು ಮುದ್ರೆ, ಸಿ ಕಪ್ಪು ಮಡಿಕೆ, ಡಿ ಕಪ್ಪು ಬಳೆ. ಸರಿಯಾದ ಉತ್ತರ ಕಪ್ಪು ಬಳೆ. ಯಾವ ಮಹಿಳೆಯು ವೈದಿಕ ಮಂತ್ರದಲ್ಲಿ ಪಾಂಡಿತ್ಯ ಪಡೆದಿದ್ದವಳೆಂದು ಊಹಿಸಲಾಗಿದೆ? Option A Apala, option B Gargi, option C Jabala, option D Maitreya. ಸರಿಯಾದ ಉತ್ತರ ಆಪ್ಷನ್ ಎ ಅಪಾಲ.